ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನು ಶನಿವಾರ ಸಂಜೆ ದಿಢೀರಾಗಿ ಮೈಸೂರಿಗೆ ಹೋಗಬೇಕಂತ ಹೊರಟ್ವಿ. ನೋಡಿ, ಸಂಜೆ ಆಗಿತ್ತು, ಆಲ್ರೆಡಿ ಸೂರ್ಯ ಮುಳುಗ್ತಾ ಇದ್ದ. ನಾನು ಮೈಸೂರಿಗೆ ಹೋಗಬೇಕು ಅಂತೇಳಿ, ರಾಯರ ಮಠಕ್ಕೆ ಹೋಗಬೇಕು ಅಂತೇಳಿ ಹೊರಟಿದ್ದೆ ನಾನು. ಸೂರ್ಯದು ಮುಳುಗ್ತಾ ಇರೋ ಸೂರ್ಯ ಎಷ್ಟು ಕೆಂಬಣ್ಣವಾಗಿ ಕಿತ್ತಳೆ ಹಣ್ಣಿನ ಬಣ್ಣದಲ್ಲಿ ತುಂಬ ಹೊಳಿತಾ ಇದ್ದ. ತುಂಬ ಚೆನ್ನಾಗಿ ಅನ್ನಿಸ್ತು, ನಿಮಗೂ ಇಷ್ಟ ಆಗ್ಬೋದು ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಬೇಡ, ಪುರುಷೊತ್ತಿಲ್ಲ ಇಷ್ಟೊತ್ತಿಗೆ. ಈಗ ಶ್ರುತಿ ಬರ್ತಿದ್ದಾಳೆ. ಕೇಳಿಸ್ಕೊಂಬಿಟ್ಟ, ಗೊತ್ತಾಗೋಯ್ತಾ ವಿಡಿಯೋ ಮಾಡ್ತಿದ್ದೀನಿ ಅಂತ? ಏನು ಗೊತ್ತೇ ಇಲ್ಲ ನೋಡಿ ಅವಳಿಗೆ. ಪಾಪ, ಅವಳಿಗೆ ಏನು ಗೊತ್ತಿಲ್ಲ, ಇನ್ನೋಸೆಂಟ್ ನೋಡಿ, ಎಷ್ಟು ಇನ್ನೋಸೆಂಟ್ ಅವಳು. ಏನು ಮಾಡಲ್ಲ, ಸುಮ್ಮನೆ ಕುತ್ಕೊಂಡಿರ್ತಾಳೆ, ಆಚೆ ಮಾತ್ರ ನೋಡಲ್ಲ ಅವಳು.
ಫ್ರೆಂಡ್ಸ್, ಈಗ ನಾವು ಸೀದಾ ರಾಯರ ಮಠಕ್ಕೆ ಅಂತಲೇ ಬಂದೆ. ಆಲ್ರೆಡಿ ಸಂಜೆ ಅಂದರೆ ರಾತ್ರಿ ಹತ್ತತ್ರನೇ ಆಗಿರೋ ಕಾರಣ ತುಂಬ ಅಂತ ಏನು ಜನ ಯಾರೂ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನನೇ ಇದ್ದರು. ಆರಾಮ್ಸೆ ನೆಮ್ಮದಿಯಾಗಿ ರಾಯರ ದರ್ಶನ ಆಯಿತು. ಮತ್ತು ನನಗೊಂದು ಲೆಟರ್ ಬಂದಿತ್ತು. ಆ ಲೆಟರ್ನ ನಾನು ರಾಯರ ಮುಂದೆ ಇಟ್ಟು ಪೂಜೆ ಮಾಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಹಾಗಾಗಿ ಅದನ್ನು ರಾಯರ ಮುಂದೆ ಇಟ್ಟು ಪಾದಕ್ಕೆ ಅರ್ಪಿಸಿ ನಾನು ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂತೇಳಿ ನಾನು ಮೈಸೂರಿಗೆ ಬಂದಿದ್ದೆ. ಅದನ್ನು ಅಲ್ಲಿರ್ತಕ್ಕಂಥ ಗುರುಗಳ ಕೈಲಿ ಕೊಟ್ಟಿದ್ದೆ ನಾನು. ಗುರುಗಳು ಕೂಡ ಅದನ್ನು ಇಟ್ಟು ಅಕ್ಷತೆ ಎಲ್ಲ ಇಟ್ಟು ಪೂಜೆನ ಮಾಡ್ತಾ ಇದ್ದಾರೆ ನೋಡಿ. ಎಲ್ರಿಗೂ ಒಂದೊಂದು ರೀತಿಯ ಕನಸುಗಳಿರುತ್ತೆ. ನಾನು ಏನೇ ಮಾಡಿದ್ರೂ ರಾಯರ ಮುಂದೆನೇ ಮಾಡಬೇಕು, ರಾಯರಿಗೆ ಇಂದ ಕೊಟ್ಟಿರುವಂಥದ್ದನ್ನು ರಾಯರಿಗೆ ಅರ್ಪಿಸಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಯಾವುದೇ ಒಂದು ಕಾರ್ಯ ಮಾಡೋದಕ್ಕೂ ಮುಂಚೆ ರಾಯರಿಂದನೇ ನಾನು ಶುರು ಮಾಡೋದು. ಹಾಗಾಗಿ ಮತ್ತೆ ನಾನು ರಾಯರ ದರ್ಶನಕ್ಕೆ ಅಂತೇಳಿ ಬಂದು ರಾಯರ ಹತ್ರ ನನ್ನ ಕನಸು, ರಾಯರು ಕೊಟ್ಟ ಆಶೀರ್ವಾದ ಮತ್ತೆ ಅವ್ರ ಹತ್ರ ಹೇಳ್ಕೋಬೇಕು ಅಂತೇಳಿ ಬಂದೆ. ನೋಡಿ, ಪೂಜೆ ಮಾಡ್ತಾ ಇದ್ದಾರೆ. ಎಲ್ರೂ ರಾಯರ ದರ್ಶನ ಮಾಡಿ, ರಾಮದೇವರು, ಸೀತಾಮಾತೆ, ಲಕ್ಷ್ಮಣ, ಆಂಜನೇಯ, ಪ್ರಹ್ಲಾದ ರಾಯರು ಎಲ್ಲರೂ ಇದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು ರಾಯರ ದರ್ಶನ ಮಾಡಿದ್ದು. ನೋಡಿ, ಎಲ್ಲರೂ ಕೂಡ ರಾಯರ ದರ್ಶನನ ಮಾಡ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈಗ ಪೂಜೆ ಮಾಡಿದ್ದಾದಮೇಲೆ ನಮಗೆ ಅದು ಪ್ರಸಾದನ ಕೊಡ್ತಾ ಇದ್ದಾರೆ.
ನೋಡಿ, ನಾನು ಯಾವುದಕ್ಕೆ ಪೂಜೆ ಮಾಡಿಸ್ದೆ ಅಂತ ಗೊತ್ತಾಗಿದೆ ಅನಿಸುತ್ತೆ ನಿಮಗೆ. ಈಗ ರಾಯರ ಪ್ರಸಾದ, ಅಕ್ಷತೆ, ಹೂ ಎಲ್ಲ ಸಿಕ್ಕಿದೆ. ಮತ್ತು ಕಳೆದ ಶನಿವಾರ ರಾಯರ ಜನ್ಮದಿನೋತ್ಸವದ ವರ್ಧಂತಿ ಇತ್ತು. ಆ ವರ್ಧಂತಿ ಪ್ರಸಾದ ಕೂಡ ನನಗೆ ಸಿಕ್ಕಿತು. ಭಾಳ ಸಂತೋಷ ಆಯಿತು. ಒಂದೊಂದು ಅಕ್ಕಿ ಕಾಳಿನಲ್ಲೂ ಎಲ್ಲರ ಹೆಸರು ಬರೆದಿರುತ್ತೆ ಅಂತಾರಲ್ಲ ಹಾಗೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Hema's ಪುಟ್ಟ ಪ್ರಪಂಚ. ಫ್ರೆಂಡ್ಸ್, ಇವತ್ತು ನಾನು ಒಂದು ಸಂತೋಷದ ವಿಷಯನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ಆ ಸಂತೋಷದ ವಿಷಯ ಏನು ಅಂತ ಈಗ ಆಲ್ಮೋಸ್ಟು ಕೆಲವೊಬ್ಬರು ಗೆಸ್ ಮಾಡಿರ್ತೀರಾ ಅಂದ್ಕೊಂಡಿರ್ತೀನಿ. ನಾನು ಟಾಪಿಕ್ ತೆಗಿತಿದ್ದಾಗೇ ನೀವು ಗೆಸ್ ಮಾಡಿರ್ತೀರಾ. ಕೆಲವೊಬ್ರಿಗೆ ಗೊತ್ತಾಗಿರುತ್ತೆ, ಯೂಟ್ಯೂಬಲ್ಲಿ ಇರೋವಂಥವ್ರಿಗೆ ಅಥವಾ ಯೂಟ್ಯೂಬ್ನ ತುಂಬ ವಾಚ್ ಮಾಡ್ತಿರೋವಂಥವ್ರಿಗೆ ಖಂಡಿತ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಖಂಡಿತ ಗೊತ್ತಾಗ್ಬಿಟ್ಟಿರುತ್ತೆ. It's okay, ಗೊತ್ತಾಗಿದ್ರೆ ನಿಮಗೆ ಕಮೆಂಟಲ್ಲಿ ತಿಳಿಸಿ. ನನಗೂ ಕೂಡ ಖುಷಿ ಆಗುತ್ತೆ. ನನ್ನನ್ನು ಎಷ್ಟು ಬೇಗ ಅರ್ಥ ಮಾಡ್ಕೊಳ್ತಿದ್ದಾರೆ ನನ್ನ ಸ್ನೇಹಿತರು, ಸ್ನೇಹಿತೆಯರು, ಅಕ್ಕ ತಂಗಿಯರು ಅಂತ, ಅಣ್ಣ ತಮ್ಮಂದಿರು ಅಂತ ನಾನು ತಿಳ್ಕೊತೀನಿ. ಮತ್ತು ಫ್ರೆಂಡ್ಸ್, ರಾಯರ ಅನುಗ್ರಹ ಮತ್ತು ನನ್ನ ಆರಾಧ್ಯ ದೈವರಾದ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನನಗೆ ಇವತ್ತು Google ನಿಂದ Google ಆ್ಯಡ್ಸ್ ಪಿನ್ ಬಂದಿದೆ. ಮತ್ತು ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದನೂ ಕೂಡ ನಾನು ಇದನ್ನು ಸಾಧಿಸೋದಕ್ಕೆ ಸಾಧ್ಯ ಆಗಿದೆ. ಈ ಸಾಧನೆ ನನ್ನೊಬ್ಬಳದಲ್ಲ, ಇದಕ್ಕೆ ನಾನು ಶ್ರಮ ಹಾಕ್ತಾ ಇದ್ದೀನಿ. ನನ್ನ ಶ್ರಮಕ್ಕೆ ನೀವು ಪ್ರತಿಫಲನ ಕೊಡ್ತಾ ಇದ್ದೀರಾ. ನನ್ನ ರಾಯರು ಹಾಗೆ ಮತ್ತು ನೀವು ಇಬ್ಬರೂ ನನ್ನನ್ನು ಕೈ ಹಿಡಿದು ನಡೆಸ್ತಾ ಇದ್ದೀರಾ. ಇದೇ ರೀತಿಯಾಗಿ ಇನ್ನು ಮುಂದೆನೂ ಕೂಡ ನನ್ನನ್ನು ಇದೇ ಪ್ರೀತಿ ವಿಶ್ವಾಸದಿಂದ ಹೆಚ್ಚು ಹೆಚ್ಚು ಪ್ರೀತಿನ ಕೊಟ್ಟು ಹೆಚ್ಚು ಹೆಚ್ಚು ನಾನು ಹಾಕೋ ವಿಡಿಯೋಗಳನ್ನ ನೀವು ನೋಡಿ ಈ ಪ್ರೀತಿ ಸಹಕಾರನ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಸದಾ ನನ್ನ ಮೇಲೆ ಇರಲಿ ಅಂತ ನಾನು ಖಂಡಿತ ಈ ಮುಖಾಂತರ ನಾನು ನಿಮ್ಗೆ ಕೇಳ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ದಯವಿಟ್ಟು ವಿಡಿಯೋ ನಾನು ನೋಡ್ದೇನೆ, ಮಿಸ್ ಮಾಡ್ದೇನೆ, ಸ್ಕಿಪ್ ಮಾಡ್ದೇನೆ ವಿಡಿಯೋಗಳನ್ನ ನೋಡಿ. ತುಂಬ ಶ್ರಮ ಹಾಕಿರ್ತೀವಿ, ತುಂಬ ಶ್ರಮ ಪಟ್ಟಿರ್ತೀವಿ. ಆ ಶ್ರಮ ಫಲಿಸ್ಬೇಕು ಅಂತ ಅಂದರೆ ನೀವು ವಿಡಿಯೋ ನೋಡೋದ್ರಿಂದನೇ ಆ ಶ್ರಮ ನಮಗೆ ಸಾರ್ಥಕತೆ ಆಗೋದು. ದಯವಿಟ್ಟು ವಿಡಿಯೋನ ನೋಡಿ, ಇದೇ ಥರ ಯಶಸ್ಸು ಸಿಗೋ ಥರ ಮಾಡಿ ಅಂತ ಕೇಳ್ಕೊತೀನಿ. Thank you.
ನಿಮ್ಮೆಲ್ಲರ ಪ್ರೀತಿ ಸಹಕಾರ ಸದಾ ಯಾವಾಗಲೂ ನನ್ನ ಜೊತೆಯಲ್ಲಿರಲಿ ಅಂತ ಕೇಳ್ಕೊತೀನಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. ತಮಗೆಲ್ಲರಿಗೂ ಹೇಮಾಸ್ ಪುಟ್ಟ ಪ್ರಪಂಚದ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.